Dream Deal Group season two G ಇದರ ಲಾಂಚಿಂಗ್ ಸೆರೆಮನಿಯಲ್ಲಿ ಆದಂತಹ ಡ್ರಾದ ವಿನ್ನರ್ ಧನ್ಯ ಅವರಿಗೆ ನಾವು ಇವತ್ತು ಆಕ್ಟಿವಾ ಅನ್ನು ನಾವು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇವೆ. ಸೊ ಇದನ್ನು ತಗೊಳ್ಳಿಕ್ಕೆ ಬಂದಂತಹ ಭಾಸ್ಕರ್ ಇವರಿಗೆ ಒಂದು ಇವರ ಒಂದು ಮಾತನ್ನು ಕೇಳುವ. ಇವರಿಗೆ ಒಂದು ಒಂದು ಪ್ರೈಸ್ ಸಿಗ್ ಬಂದಿದೆ. ಸೊ ಇವರ ಒಂದು ಅನುಭವವನ್ನು ಕೇಳುವ. ಡ್ರೀಮ್ ಡೀಲ್ ಬಗ್ಗೆ ಇವರೇನು ಹೇಳ್ತಾರೆ ಅಂತ ಅವರ ಮಾತಲ್ಲಿ ಕೇಳುವ.
ಸರ್, ನಮಗೆ ನಮ್ಮ ಫ್ರೆಂಡ್ ಯಶೋಧರ್ ಅಂತ ಇದ್ದಾರೆ. ಅವರೊಂದು ಸಜೆಷನ್ ಮಾಡಿದ್ರು, ಹೀಗೆ ಡ್ರೀಮ್ ಡೀಲ್ ಒಂದು ಗ್ರೂಪ್ ಇದೆ, ಒಂದು ಸೇರಿದ್ರೆ ಒಂದು ಸೇವಿಂಗ್ಸ್ ಆಗುತ್ತೆ, ಅದರಲ್ಲಿ ನಿಮ್ಗೆ ಏನಾದರೂ ಡ್ರಾ ಬಂದರೆ ಅದರಲ್ಲೂ ಸಿಗುತ್ತೆ, ಇಲ್ಲ ಡ್ರಾ ಮನಿ ಆಗಿಲ್ಲ ಅಂದರೆ ಮತ್ತೆ ಏನಾದರೂ ಮನೆಗೆ ಬೇಕಾದ ಏನು ಐಟಮ್ಸ್ ಎಲ್ಲ ತಗೊಳ್ಬೋದು ಅಂತ ಹೇಳಿದರು. ಹಾಗೆ ಏನು ಸೇವಿಂಗ್ಸ್ ಏನೋ ಆಗುತ್ತೆ, ಏನಾದ್ರು ಮನೆಗೆ ಏನಾದ್ರು ತಕೊಂಡು ಬರ್ಬೋದು ಅಂತ ಹೇಳಿ ನಾನು ಸ್ಕೀಮ್ ಇದು ಮಾಡಿದೆ. ತುಂಬ ಫಸ್ಟ್ ಡ್ರಾದಲ್ಲೇ ನಮಗೆ ಇವಾಗ ಈ ಗಾಡಿ ಸಿಕ್ಕಿದೆ. ತುಂಬ ಖುಷಿ ಆಗ್ತಿದೆ ಸರ್. ತುಂಬ ದಿನದಿಂದ ಗಾಡಿ ತಗೊಳ್ಬೇಕಂತ ಅನ್ಕೊಂಡಿದ್ದೆ. ಅದಕ್ಕೆ ಡ್ರೀಮ್ ಡೀಲ್ ಮುಖಾಂತರ ನಮಗೆ ಇದು ಗಾಡಿ ಸಿಕ್ಕಿದೆ. ತುಂಬ ಖುಷಿ ಆಗ್ತದೆ.
ಓಕೆ ಓಕೆ ಆಕ್ಚುಲಿ ಸರ್, ಇದು ಫಸ್ಟ್ ಡ್ರಾ ಅಲ್ಲ, ನಿಮಗೆ ಫ್ರೀ ಡ್ರಾ ನಲ್ಲಿ ಸಿಕ್ಕಿದೆ.
ಫ್ರೀ ಡ್ರಾದಲ್ಲಿ ಅದೇ.
ಓಕೆ, ಸೊ ಫಸ್ಟ್ ಡ್ರಾ ಇನ್ನೂ ಕೂಡ ಬಾಕಿ ಇದೆ.
ಇನ್ನು
So all the best sir, ತುಂಬಾ ಲಕ್ಕಿ ಮಾಡಿದ್ದೀರಾ.
Thank you.
So ಹಾಗಾಗಿ ಒಂದು ಆಕ್ಟಿವಾ ಅನ್ನು ನಾವು ಇವತ್ತು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇನೆ. Thank you.
Okay, thank you.